ಜೂಟ್ ಸಿನಿಮಾದ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಮೋನಿಕಾ ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಮೋನಿಕಾ ಅವ್ರಿಗೆ ಏನಾಯಿತು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಹಾಗಾದರೆ ವಿಧಿವಶರಾಗಿದ್ದಾರಾ, ಇದ್ರ ಬಗ್ಗೆ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಜೂಟ್ ಸಿನಿಮಾ 2003ರಲ್ಲಿ ಬಂದಂಥ ಸೂಪರ್ ಡೂಪರ್ ಸಿನಿಮಾ ಅಂತಲೇ ಹೇಳ್ಬೋದು. ಮೆಲೋಡಿ ಸಾಂಗ್ಗಳಿಂದಾನೇ ಎಲ್ಲ ಕಡೆ ತುಂಬಾ ಫೇಮಸ್ ಆಗಿತ್ತು. ಆಗಿನ ಆರ್ಕೆಸ್ಟ್ರಾದಲ್ಲಿ ಜೂಟ್ ಸಿನಿಮಾ ಸಾಂಗ್ ಇಲ್ಲ ಅಂತಂದರೆ ಯಾವ ಸಿನಿಮಾನು ಬರ್ತಾ ಇಲ್ಲ, ಆರ್ಕೆಸ್ಟ್ರಾಗಳು ನಡೀತಿಲ್ಲ ಎಂಬ ರೀತಿಲಿ ಇತ್ತು ಅಂತಲೇ ಹೇಳ್ಬೋದು. ಅಷ್ಟು ಮಟ್ಟಿಗೆ ಮೆಲೋಡಿ ಮತ್ತು ಲವ್ ಸ್ಟೋರಿಯಲ್ಲಿ ಬಂದಂಥ ಅದ್ಭುತವಾದ ಸಿನಿಮಾ. ಅದಾದ ನಂತರ ನಡೀತಿದೆ ದುರಂತ ಅಂತಲೇ ಹೇಳ್ಬೋದು. ಹೌದು, ಮೋನಿಕಾ ಅವರು ಕಾಮದ ದಾಹಕ್ಕೆ ಬಿದ್ದಂಥ ಇವರು ಅಕ್ರಮ ಸಂಬಂಧದಲ್ಲಿ ತನ್ನ ಗಂಡನ ಒಂದಿಗೆ ರೆಡ್ ಹ್ಯಾಂಡ್ ಆಗಿ ತಗಡಾಕೊಳ್ತಾರೆ. ಆಗ ತನ್ನ ಗಂಡನಿಗೆ ಸುಮಾರು 300 ಪೀಸ್ ಮಾಡಿದ್ದರು ಅಂತಲೇ ಹೇಳಲಾಗುತ್ತೆ. ಅದಾದ ನಂತರ ಅರೆಸ್ಟ್ ಕೂಡ ಆಗ್ತಾರೆ. ಸದ್ಯ ಶಿಕ್ಷೆಯೂ ಕೂಡ ಒಳಪಡ್ತಾರೆ ಅವನು ಮತ್ತು ಅವಳ ಲವರ್. ಸದ್ಯ ಬರೋಬ್ಬರಿ 14 ವರ್ಷ ಶಿಕ್ಷೆಗಳನ್ನು ಮುಗಿಸಿಕೊಂಡು ಈ 2018ರಲ್ಲಿ ಅವರು ರಿಲೀಸ್ ಕೂಡ ಆಗ್ತಾರೆ ಅಂತಲೇ ಹೇಳ್ಬೋದು. ಸದ್ಯ 2018ರಲ್ಲಿ ಹೊರಬಂದ ನಂತರ ಮೋನಿಕಾ ಅವರು ಎಲ್ಲಿ.